Hi guys, welcome back to my channel. So ಇವತ್ತು ನಮ್ಮ ಪಾರ್ಕಿಂಗ್ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಈ ವ್ಲಾಗು ಸಂಜೆ ಆರು ಆರು ಗಂಟೆ ಆಗಿದೆ ಅನಿಸುತ್ತೆ, ಆವಾಗ ಸ್ಟಾರ್ಟ್ ಮಾಡ್ತೀನಿ. ನಮ್ಮಮ್ಮ ಹಾಲು ತೊಗೊಬಾ ಅಂತ ಹೇಳಿದ್ರೆ ಹಾಲು ತೊಗೊಬರಕ್ಕೆ ಹೋಗ್ತಾ ಇದ್ದೀನಿ. ಆ್ಯಂಡ್ ನಿಮಗೆಲ್ಲ ಆ್ಯಂಡ್ ಇವತ್ತೇನೋ ವಿಶೇಷ ಏನಂದರೆ ಆಮೇಲೆ ಹೇಳ್ತೀನಿ ಇದು ಮನೆಗೆ ಹೋಗ್ಬಿಟ್ಟು, ಯಾಕಂದರೆ ಮನೆಗೆ ಹೋಗ್ಬಿಟ್ಟೆ ತೋರ್ಸೋಕ್ಕಾಗತ್ತೆ ಅದನ್ನು. ನಮ್ಮ ಅಕ್ಕ ಚಪ್ಪಲಿ ಹಾಕೊಂಡು ಹೋಗ್ತಾ ಇದ್ದೀನಿ, ನೋಡಿದ್ರೆ ಅಷ್ಟೇ ಅವಳು. ನನ್ನ ಕಾಲು ದಪ್ಪ ಇದೆ, ಅವ್ರ ಕಾ ಅವಳ ಕಾಲು ಸಣ್ಣ, ಅದಕ್ಕೆ ಲೂಸ್ ಆಗಿಬಿಡುತ್ತೆ ನಾನು ಹಾಕ್ಕೊಂಡ್ರೆ. ಹಾಲು ಇಸ್ಕೊಂಡೆ ನಾನೇ ನಮ್ಮಮ್ಮಗೆ ಬ್ಲಿಂಕಿಟ್ ಸೆಟ್ಟು ಅಲ್ಲ, ಹಂಗಂತ ಹೇಳೋದಕ್ಕಾಗಲ್ಲ. ಯೂಶ್ವಲಿ ನಮ್ಮಮ್ಮನೇ ಹೋಗೋದು ತರೋದು ಎಲ್ಲ, ನನ್ನ ಮನೆಯಿಂದ ಕೆಳಗೆ ಇಳಿಯೋದೇ ಇಲ್ಲ ಬೇಸಿಕ್ಲಿ. ಬೇಡ ಹಾಂ ಬೇಡ, ಟಿನ್ ಫ್ಯಾಕ್ಟ್ರಿ ಬಸ್ ಹತ್ತೀನಿ ಬಾ. ಇವನೇ ಸರ್ಪ್ರೈಸ್ ಗೈಸ್, ಬೆಳಗ್ಗೆ ಬಂದ ಮನೆ ನಮ್ಮ ಮನೆ ತಿಪ್ಪೆ ಮಾಡೋದಕ್ಕೆ. ಓಹೋ ಓವರಾಗಿ ಏ ಕಲಂಗಡ ಚಿನ್ನು ಹಾಯ್ ಮಾಡು.
Hi.
Hi hi guys.
Hi. Ayaka.
Hi guy ಗಾಸು ಅಲ್ಲ, hi guys.
Indian gas H P
Indian gas H ಪಿನಾ?
Bharat.
ನಮ್ಮ ಅಕ್ಕನೂ ಬಂದಿದ್ದಾಳೆ ಗಾಯ್ಸ್.
ಖಾಲಿ ತುಂಬ್ಕೊಡಕ್ಕೆ ಅವಳಿಗೆ.
ಆ ತುಮಕೂರು ಕೊಡು, ತುಮಕೂರ್ಗೆ ಹೋಗೋಣ. ಆ ನನ್ನ ಬಾಟ್ಲಲ್ಲಿ ಇರ್ಬೇಕು ನೋಡು, ಆ ಬಾಟ್ಲಲ್ಲಿ ಆಯ್ತಾ ಇಲ್ವಾ? ಬಾ. ಏನು ಅಯ್ಯೋ ಬಿಡ್ಗುರು ಸಾಕದ, ಎಷ್ಟು ಕುಡಿತೀಯ ನೀರು? ಏನ್ ಕೊಟ್ರೆ ಕುಡಿತಾನೆ ಇರೋದು ಅದೇ ಕೆಲ್ಸದಲ್ಲಿ. ಚಿನ್ನು ಬಾಯ್ಲೆ ಬಾಯ್ಲಿ ಮಗ್ನೆ ಬಾಯ್ಲಿ. ಆ ಅಕ್ಕಿ ಮೊಟ್ಟೆ ನೋಡು ಅಲ್ಲೇ ಐತೆ, ಎತ್ತಿಕ್ಕಿಲ್ಲ.
ಮಾಕುಕಾಯಿ ತಿಂತೀನಿ.
ಫ್ರೆಂಚು ಏನ್ ಬೇಕು?
ಹ್ಞೂ, ಕಂಚ ಪಂಚೆಯ.
French fries. French fries French fries ಬೇಕಾ? ಅಜ್ಜಿ ಕೇಳ ಮಗ್ನೆ. ಅವನ್ ಪೂಜೆ ಮಾಡಿದ್ರೆ ಸಖತ್ ಇಷ್ಟ ಗೈಸ್.
ಗಣೇಶ ಅಕ್ಕಿ ಸ್ವಾಮಿ ತಿನ್ಬಾರ್ದು.
ನೀನ್ ಬಾ, ಗೊತ್ತು ಸ್ವಾಮಿ ಯಾವಾಗ ತಿನ್ಬೇಕಂತ.
ನಾವೆಲ್ಲ ಮಕ್ಕೋತಿರಲ್ಲ.
ಅಪ್ಪ ಎತ್ತಲೇ ಕಣ್ ಕಾಣಿಸದ ನಿನ್ಗೆ? ನಾ ಕಾಲ್ ಮೇಲೆ ಹಚ್ಕೊಂಡು ಹೋಗ್ತಾನೆ. ಆ ನಾನ್ ಬಿಟ್ರೆ ಹೆಂಗೆ ಹೇಳೋ? ಸುಮ್ನೆ ಇರೋ, ಬೇಕಾ ಒದೆಗ್ಲು. ಪೂಜಾರಿ, ನಮ್ಮನೆ ಪೂಜಾರಿ. ಇಲ್ಲಿ ತೋರ್ಸಪ್ಪ, ಹೆಂಗೆ ತೋರ್ಸು, ಇಲ್ಲಿ ತೋರ್ಸು ಮಗ್ನೆ, ತೋರ್ಸು, ಗಂಟೆ ಅಲಾಡ್ಸು. ಏಯ್ ಹೋಗ ಅಪ್ಪು.
ಏ ಕರಿಯ ಮಮ್ಮಿ ಕೈ ತಗಸ್ಕೊಂಡ್ಬಿಡ್ತಾನ.
ಇಲ್ಲೇ ಇಟ್ಕೊಳೋಣ. ಏ ಪೂಜೆ ಮಾಡ ಮಗ್ನೆ, ಅಮ್ಮ ಚೆನ್ನಾಗಿ ಮಾಡು. ನೋಡ್ ಚುಚ್ತಾವನೆ ಅವನೇ.
ಏ ಇರೋ ಮಗನೇ, ಕೈ ಸುಡ್ತೈತಿ. ಏ ಬಾ ನೀನ್ ಈ ಕಡೆ.
ತಗೊಳಪ್ಪ, ತಿನ್ನಪ್ಪ ಬೇಗ. ಸಾಸ್ ಬೇಕೇನಪ್ಪ?
ಇಲ್ಲ.
ಬೇಡ.
ಏ ಪ್ಲೇ ಕೈ ತೊಳೆಯಲಿ.
ಓಹೋ, ಇಳ್ಸಲೇ ಕಾಲ್ನ ಸಾಕು. ಹೆಂಗೆ ಉಗುರು ಕಿತ್ತೋಗಿದ್ದು ಮಧ್ಯಾಹ್ನ? ಕೊಡೋ ಚಿಕ್ಕ ಪೀಸು.
ಮಾ ಒಂದೇ ಐತೆ, ತಿನ್ಕೊಳ್ಳೋದೇ ಇಡ
ಇಡ್ತೀರಿ.
ತಿನ್ಕೊಳಮ್ಮ. ಅಲ್ಲ, ಅದಕ್ಕೆ ಕಬಾಬ್ ಐತೆ ಇನ್ನು.
ಸುಮ್ಮನೆ. ಏನಪ್ಪ ಅದು?
ಆತ.
ಚಿನ್ನ, ಕೋಳಿನ ಇವಾಗ ನಿನ್ ಮೇಲೆ ಬಿಡೋದು.
ಹಾ? ಇಲ್ಲ, ನಾನು ನಾನು ಇಲ್ಲಿದೆಯಾ?
ಹ್ಮ್, ಕಚ್ಚುತ್ತೆ ನಿನ್ನ.
ಇಲ್ಲ ಕತ್ತೆ ಇಲ್ಲ, ಕತ್ತೆ
ಕಚ್ಚುತ್ತೆ, ಕಚ್ಚುತ್ತೆ ಇರು.
ಇಲ್ಲ, ಕತ್ತೆ ನಾನಲ್ಲ.
ಕಚ್ಚುತ್ತೆ ಇರು, ನಿನ್ನ ಕಚ್ಚಿ ತಿಂದ್ಬಿಡುತ್ತೆ ಇರು.
ಆ!
ಹ್ಮ್, ನೋಡು, ಬಂತು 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 ನೋಡು.
ತಾತ.
ಓ ಬಂತಪ್ಪ. ಅಯ್ಯೋ ಪುನರ್ ಕಚ್ಚು ಕಚ್ಚು ಕೋಳಿ, ಪುನರ್ ಕಚ್ಚು.
ಇಲ್ಲ ಸುಮ್ಮನೆ ಕಚ್ಚಲ್ಲ ಕಚ್ಚಲ್ಲ. ಇಲ್ಲ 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 ಇಲ್ಲ.
ಅಯ್ಯೋ, ರಂಗೋಲಿ ಹಾಳು ಮಾಡ್ಬಿಡ್ತಪ್ಪ.
ಈ ಕೋಳಿ ಕುಕ್ಕು ಅನ್ನ.
ಕುಕ್ಕು ಅನ್ನಕ್ಕೇನು ಬೆಳಗ್ಗೆನಾ?
ಏ ಏ ಕೋಳಿ ಕುಕ್ಕು ಅನ್ನ.
ಅದು ಗರ್ಲ್ ಕೋಳಿ ಅಮ್ಮ, ಅನ್ನಲ್ಲ ಅದು. ಬಾಯ್ ಕೋಳಿ ಮಾತ್ರ ಅನ್ನೋದು ಬೆಳಗ್ಗೆ ಹೊತ್ತು.
ಕೋಳು.
ಏನ್ ಕೊಡು?
ಅಟೋ.
ಹೋಗು, ಎತ್ಕೋ ಹೋಗು.
ತಾತ ಬಾ ಉಂಟಿಲ್ಲಿ. ಚಿಕನ ನೋಡಿ ಕಾಲಿ.
ಏಯ್ ಹೋಗ್ತಲ್ಲ, ಸುಮ್ಮನೆ ಇರು. ತಾತ ಆನ್ ಮಾಡು ಅಂತ ಕೀನ್ ಅಷ್ಟೇ, ಸುಮ್ಮನೆ ಇರು.
ಅಮ್ಮ ಕೋಳಿ, ಅಮ್ಮ ಕೋಳಿ ಕಯೋ.
ಹಾ, ಕೋಳಿ ಇದ್ರಾಗಿಲ್ಲ ತಾತ, ಕೆಳಗಿಟ್ಟವ.
ಕೋಳಿ.
ಇಲ್ಲೇ ಐತೆ ನೋಡಿ ನೀನ್ ಎದುರುಗಡೆ ಕೋಳಿ.
ಎಲ್ಲಿ ಇಲ್ಲ? ಅದೇ ಗಿಡದ ಹತ್ರ ಹಾಕನ.
ನು ಅದು ನು ನು ಕೋಳಿ ಕೋಳಿ
ಕೋಳಿ ಮುಟ್ಟಿ ಎಷ್ಟು ವರ್ಷಗಳಾಯ್ತು, ಹತ್ತು ವರ್ಷ ಮೇಲೆ.
ಅಯ್ಯಪ್ಪ, ನಂಗೆ ಭಯ ಆಗ್ತೈತಪ್ಪ.
ಕಯೋ.
ಏ ಕೋಳಿ ಕಚ್ಚಿ ಇವನ್ನ, ಪುನರ್ ಪ್ರಸಿದ್ಧ ಕಚ್ಚು. ಇವ್ ನೋಡಿ ಯಾರೋ ಡೈನೋಸರ್ ಬಂದ ತರ ರೇಂಜ್ ನೋಡ್ತಾವನೆ.
ಏ ಹಾಲು.
ಪಪ್ಪ ನೋಡಿ ತಂದೈತೆ Red colour banana, Kerala banana ತಾನೆ?
ಏನದು? ಹ್ಮ್,
ಏನ್ ಮಾಡ್ತಾರೆ ಹೇಳಿದ್ರಲ್ಲಿ?
ತಿಂತಾರೆ, ಏನ್ ಮಾಡ್ತಾರೆ?
ಏನೋ ಬಜ್ಜಿ ತರ ಮಾಡ್ತಾರಲ್ಲ,
ಪಳಂಪುರಿ.
ಮತ್ತೆ
ಕರಿ ಕೊಕ್ಕೊ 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 ಅನ್ನು. ಬಾಯ್ ಬಾಯ್. ಅಯ್ಯಯ್ಯ, ಇದೇನೆಲ್ಲ ಗಲೀಜ್ ಮಾಡ್ಬಿಟ್ಟೈತೆ. ಬಾ ಬಾ ಬಾ.
ಹ್ಮ್ ಹೇಳು. ದಮ್ ಉಂಟೆ ಪಟ್ಟುಕೋರ ಹೇಳ ಹೇಳ ಹೇಳ. ಏ ನಾನು ಹೇಳ್ತೀನಿ, ನಾನು ಸ್ಟಾರ್ಟ್ ಮಾಡ್ಕೊಡ್ತೀನಿ ಇದು. ಸುಮ್ಮನೆ ಇರ, ಹಂಗಲ್ಲ ಅನ್ಬಾರ್ದು. ಧಮ್ ಉಂಟೆ ಪಟ್ಟುಕೋರ ಶಿಖಾವತ್ತು ಹೇಳ. ಹೇಳಲ್ಲ ನೀನು? ಹೇಳಲ್ವಾ?
ಇಲ್ಲ.
ಹಂಗಾರೆ ನಿಂಗೆ ಕುಲ್ಫಿ ಇಲ್ಲ, ಹೋಗು. ಕುಲ್ಫಿ ಇಲ್ಲ ನಿಂಗೆ.
ನಿಂಗೆ ನಿಂಗೆ
ಆ ನಾನು ಪುಷ್ಪ, ನೀನ್ ಕೂಲಿ. ನಾನು ಪುಷ್ಪ, ನೀನು ಕೂಲಿ. ಮೈ ಬಿಟ್ಕೊಂಡಿದ್ಯಲ್ಲ ಕೂಲಿ. ಮತ್ತೆ ಹೇಳು ಪುಷ್ಪ ಡೈಲಾಗ್ ಹೇಳು.
ಹೇಳಲ್ಲ.
ಹೇಳಲ್ಲ ನೀನ್ ಕೂಲಿ, ನೀನು ನಾನ್ ಪುಷ್ಪರಾಜ್.
ನೀನು ಕೂಲಿ, ನಾನು ನೀನು ಕೂಲಿ.
ನಾನ್ ಪುಷ್ಪರಾಜ್, ನೀನ್ ಕೂಲಿ.
ನೀನು ಕೂಲಿ.
ಇಲ್ಲ, ನೀ ಮೈ ಬಿಟ್ಕೊಂಡಿದ್ಯಾ, ನೀನ್ ಕೂಲಿ, ನಾನ್ ಪುಷ್ಪರಾಜ್. ಮತ್ತೆ ಹೇಳು ಡೈಲಾಗ್ ಹೇಳು. ದಮ್ ಯಾಕೆ ಬರ್ತಾರ ದಮ್ಮು? ಹಾ. ಹಾ.
ಏನ ದೊಣ್ಣೆ ಏ, ಕಣ್ಬಿಡು ನೇಪಾಳಿ ಅವನೇ.
ಏನು ಮಾಡ್ತಾ ಇದೀಯಪ್ಪು?
ಕಟಿಂಗ್.
ಕಟ್ಟಿಂಗ ಹೆಂಗೆ ಮಾಡೋದು? ಫಸ್ಟ್ ನೀರು ಹಾಕ್ತಾ ಇರ್ತಾನೆ, ಹಾಕು ನೀರು.
Um, ಪಿಚಕ್ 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 ಪಿಚಕ್. C C C C C.
ನೀನೇ ಬೋಡಿ ಮಾಡಿಸ್ಕೊಂಡಿದ್ಯಲ್ಲ ನೆಲ್ಸನ್ ಮಂಡೇಲ. ಮುಂದೆ ಮಾತ್ರ ಕೂದಲೈತಪ್ಪ, ಹಿಂದೆ ಏನೂ ಇಲ್ಲ ನಿಂಗೆ.
Tung kadung kadung.
ಇವನ್ ಇವನ್ ಬಂದಾಗಿಂದ ನಮ್ಮ ಮನೆ ತಿಪ್ಪೆ ಆಗ್ಬಿಟ್ಟಿದೆ ಗೈಸ್.
ಪಿಚಕ್ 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 ಪಿಚಕ್.
ಏನು ಪಿಚಿಕ್ ಪಿಚಿಕ್ ಅಂತವನೆ. ಬಿಡು ಸಾಕು. ನಮ್ಮ ನನ್ನಿಗೆ ಯಾಕೆ ಹಂಗೆಲ್ಲ ಮಾಡ್ತೀಯ?
ಮಾತ.
ನಮ್ಮ ಚಂದೋಳು. ಏ ನಮ್ಮ ಚಂದೋಳು, ಏಯ್ ಹೋಗ ಆ ಕಡೆ.
ನಾ ನಂಗೆ
ಅವಳು ನಮ್ಮ ಚಂದು, ನಾನು ಚಿಕ್ಕ ವಯಸ್ಸಿಂದ ನೋಡಿರೋದು ಅವಳನ್ನ.
ಪೂಜೆಗೆ.
ನಮ್ಮ ಚಂದೋಳು.